ನಮಸ್ತೆ. ಇವತ್ತು ನಾವು ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ದಬ್ಬೇಘಟ್ಟದ ಹತ್ತಿರ ಗಾಂಧಿಗ್ರಾಮ ಲಕ್ಷ್ಮೀದೇವಿ ನಗರ ಅನ್ನೋ ಊರಿನಲ್ಲಿ ಸುಮಾರು ನಾವು ಒಂದೆರಡು ವರ್ಷದ ಹಿಂದೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇರುವ ತೇಜೋಮಯ ಅವರ ತೋಟವನ್ನು ನಾವು ಮಾಡಿದ್ದು. ಈ ತೋಟದಲ್ಲಿ ಅನೇಕ ವಿಶೇಷಗಳಿದೆ. ಇಲ್ಲಿ ಮೊದಲನೇ ವಿಶೇಷ ಏನಪ್ಪ ಅಂದರೆ ಜಮೀನ್ದು, ಈ ಜಮೀನು ಒಂದು ಸುಮಾರು ಒಂದು ಮೂರು ಎಕರೆಯಲ್ಲಿ ಬರೀ ಕಲ್ಲೇ. ಕಲ್ಲು ಅಂತ ಹೇಳಿದ್ರೆ ನೀವು ಎಲ್ಲಿ ಕೈ ಹಾಕಿದ್ರು ಕಲ್ಲೇ ಇದು. ಅಂದರೆ ಒಂದು ಒಳ್ಳೆಯ ಕಲ್ಲೇ, ಕೃಷಿಗೆ ಯೋಗ್ಯವಾದ ಕಲ್ಲೇನೆ, ಆದರೆ ವಿಪರೀತ ಕಲ್ಲು. ಇವಾಗ ನಿಮ್ಗೆ ಇಲ್ಲಿ ಕಾಣಿಸ್ತದಲ್ಲ ಇಲ್ಲಿ, ಇದೇ ಥರ ಕಲ್ಲು, ಇನ್ನು ಇದಕ್ಕಿಂತ ದಪ್ಪನಾದ ಕಲ್ಲು. ನೀವು ಈ ಜಮೀನ ಯಾವ ಮೂಲೆಯಲ್ಲಿ ಕೈ ಹಾಕಿದ್ರು ಕಲ್ಲೇನೆ. ಆ ಕಲ್ಲುಗಳ ಮಧ್ಯದಲ್ಲಿ ಗಿಡಗಳು ಯಾವ ಮಟ್ಟದಲ್ಲಿ ಬಂದಿದೆ, ಹೇಗೆ ಬಂದಿದೆ ಅನ್ನೋದನ್ನ ನೀವೇ ಇದನ್ನ ಸ್ವಲ್ಪ ಗಮನಿಸ್ಬೋದು. ಬನ್ನಿ ಒಳಗಡೆ ಹೋಗುವ. ಅವರೆಲ್ಲ ಫೆನ್ಸಿಂಗ್ ಎಲ್ಲ ಮಾಡಿ ಮುಗಿಸ್ಕೊಂಡಿದ್ರು. ಇಲ್ಲಿ ಎಂಟ್ರೆನ್ಸ್ ಒಂದು ಗೇಟನ್ನು ಮಾಡಿದ್ದಾರೆ. ಯಾವಾಗಲೂ ಅಷ್ಟೇ ಗೇಟು ವಿ ಶೇಪಲ್ಲಿ ಇರ್ಬೇಕು. ಹೀಗೆ ಈ ಮೇನ್ ರೋಡಿಂದ ನಾವು ಸಾಧಾರಣ ಕೆಲವರು ಎಲ್ಲ ಏನು ಮಾಡ್ತಾರೆ ಅಂದರೆ ಅವರ ಜಮೀನಿಗೆ ಈ ರೀತಿ ಫೆನ್ಸಿಂಗ್ ಹಾಕ್ಬಿಡ್ತಾರೆ. ಇಲ್ಲಿಗೆ ಫೆನ್ಸಿಂಗ್ ಹಾಕ್ಬಿಡ್ತಾರೆ, ಇಲ್ಲಿಗೆ ಇಲ್ಲೇ ಗೇಟ್ ಇಟ್ಬಿಡ್ತಾರೆ ಕೆಲವರು. ಇಲ್ಲೇ ಗೇಟ್ ಇಟ್ಟಾಗ ಏನಾಗುತ್ತೆ, ಅವರು ಆ ರೋಡಲ್ಲಿ ಬಂದರೆ, ಮಾಲೀಕರೇ ಬರಲಿ ಯಾರೇ ಬರಲಿ, ಬಂದರೆ ಗಾಡೀಲಿ ನಿಲ್ಲಿಸ್ಕೊಂಡು ಬೀಗ ತೆಗೆಯೋರಿಗೆ ಬೇರೆ ವೆಹಿಕಲ್ಗಳು ಹೋಗೋರಿಗೆ ಡಿಸ್ಟರ್ಬೆನ್ಸ್ ಆಗ್ತದೆ. ಮತ್ತು ಎರಡನೇದು, ಅದಕ್ಕೆ ನಾವು ಒಳಗಡೆ ಇಡ್ಸೋದು. ಇದರಿಂದ ಇನ್ನೊಂದು ಲಾಭ ಏನಪ್ಪ ಅಂದರೆ, ಈಗ ದೊಡ್ಡ ದೊಡ್ಡ ಲಾರಿಗಳು ಬರ್ಬೇಕಾದ್ರೆ ಇಲ್ಲಿ ಕಟ್ ಮಾಡಬೇಕಾದ್ರೆ ಆಗ ನಮ್ಮ ಬೇಲಿಗೆ ತೊಂದರೆ ಆಗೋದಿಲ್ಲ. ಮತ್ತು ಎಷ್ಟೇ ದೊಡ್ಡ ವಾಹನ ಬಂದರೂ ಇಲ್ಲಿ ಕಟ್ ಮಾಡ್ಬೋದು. ನಾವೇ ಗೇಟಿಂದ ಒಳಗಡೆ ಬರೋದಾಗ್ಲಿ ಗೇಟಿಂದ ಹೊರಗಡೆ ಹೋಗೋದಾಗ್ಲಿ, ಆವಾಗ ತಂದು ನಮ್ಮ ಗಾಡಿಯನ್ನು ನೇರವಾಗಿ ಈ ಜಾಗದಲ್ಲಿ ನಿಲ್ಲಿಸ್ಕೊಂಡು ಬೀಗ ತೆಗೆದು ನಾವು ಒಳಗಡೆ ಎಷ್ಟೊತ್ತಿಗಾದ್ರೂ ಹೋಗ್ಬೋದು. ಐದು ನಿಮಿಷ ಹತ್ತು ನಿಮಿಷ ನಿಲ್ಲಿಸ್ಕೊಂಡು ಬೇಕಾದ್ರೂ ಒಳಗಡೆ ಹೋಗ್ಬೋದು. ಅವಾಗ ಏನಾಗ್ತದೆ, ಸಾರ್ವಜನಿಕರಿಗೆ ಸುತ್ತಾಡೋರಿಗೆ ತೊಂದರೆ ಆಗೋದಿಲ್ಲ. ಮತ್ತು ಆಮೇಲೆ ನಾವು ಗೇಟಿಂದ ಹೊರಗಡೆ ಹೋಗ್ಬೇಕಾದ್ರೆ ತೋಟದಿಂದ ತಂದು ಗಾಡಿಯನ್ನು ಇಲ್ಲಿ ಹೊರಗಡೆ ನಿಲ್ಲಿಸ್ಕೊಂಡು ಬೀಗನ ಹಾಕಿ ಪುನಃ ಆಮೇಲೆ ನಾವು ಆರಾಮಾಗಿ ಮುಂದೆ ಮೂವ್ ಮಾಡ್ಬೋದು. ಇದು ಒಂದು ತುಂಬ ಅನುಕೂಲ. ಪ್ರತಿಯೊಬ್ಬರು ತೋಟ ಮಾಡೋರು ತಮ್ಮ ತೋಟಕ್ಕೆ ಗೇಟನ್ನು ಇಡಬೇಕಾದ್ರೆ ಈ ಒಂದು ಮೆಥಡನ್ನು ಅನುಸರಿಸಿ, ಇದು ನಿಮಗೆ ತುಂಬ ಒಳ್ಳೆಯದು. ಇಲ್ಲೇ ನಿಮ್ಗೇನು ಜಾಗ ಏನು ವೇಸ್ಟ್ ಆಗೋದಿಲ್ಲ. ಒಂದು ಲೆಕ್ಕದಲ್ಲಿ ಇದು ಸೇಫ್ಟಿ, ಮತ್ತು ಇದೊಂದು ಒಂದು ಮಾನವೀಯ ದೃಷ್ಟಿಯಿಂದ ಮಾಡುವಂಥ ಒಂದು ವ್ಯವಸ್ಥೆ ಇದು. ನಾವೇನು ಮಾಡ್ತೀವಿ, ಅಲ್ಲೇ ಗೇಟ್ ಇಟ್ಕೊಂಡ್ಬಿಟ್ರೆ ನಮ್ಮ ಗಾಡಿನ ಅಲ್ಲಿ ನಿಲ್ಲಿಸ್ತೀವಿ. ಆ ಕಡೆ ಈ ಕಡೆ ಓಡಾಡೋರು ಹಾರ್ನ್ ನೋಡ್ಕೊಂಡು ಕಷ್ಟಪಟ್ಕೊಂಡು ಬೈಕೊಂಡು ಗೊಣಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಅವಕಾಶಗಳು ಮಾಡ್ಕೊಡ್ಬಾರ್ದು. ಇದು ಒಂದು ಭಾಳ ಅತ್ಯುತ್ತಮವಾದ ಒಂದು ಮೆಥಡ್. ಈ ರೀತಿ ಯು ಶೇಪಲ್ಲಿ ಮಾಡ್ಕೋಬೇಕು. ಅದೇ ಎಷ್ಟು ಮಾಡ್ಕೋಬೇಕಂದ್ರೆ ಅಂದಾಜು ತಿಳ್ಕೊಳ್ಳಿ. ಇಲ್ಲಿ ನೀವು ಒಂದು ಮೂವತ್ತಡಿ ಬಿಟ್ಕೊಳ್ಬೇಕು.
ಮೂವತ್ತಡಿಯಿಂದ ಅದು ಕ್ರಾಸ್ ಆಗಿ ಹೋಗಿ ನಿಮಗೆ ಹದಿನಾಲ್ಕು ಅಡಿನೋ ಹದಿನಾರು ಅಡಿ ಗೇಟ್ ಬರೋಷ್ಟು ಗಂಟ ನೀವು ವಿ ಶೇಪಲ್ಲಿ ಇಟ್ಕೊಂಡ್ರೆ ನೀವು ಎಷ್ಟೇ ದೊಡ್ಡ ವೆಹಿಕಲ್ ಬಂದ್ರೂ ಇಲ್ಲಿ ನಿಮಗೆ ಅನುಕೂಲ ಆಗ್ತದೆ. ಮತ್ತು ಆಮೇಲೆ ನಾಳೆಗೆ ಒಂದು ದೊಡ್ಡ ಲಾರಿ ಬರಬೇಕು ಅಥವಾ ಒಂದು ಒಳಗಡೆ ಒಂದು ಬಸ್ಸೇ ಬರಬೇಕು ಅಂದಾಗ ನಿಮಗೆ ಕ್ಲೀನಾಗಿ ಗಾಡೀಲಿ ಕಟ್ ಮಾಡೋಕ್ಕೆ ಅನುಕೂಲ ಆಗ್ತದೆ. ಇದನ್ನೆಲ್ಲ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ತೋಟದಲ್ಲಿ ನಿಮಗೆ ವಿಶೇಷವಾಗಿ ಕಾಣೋದು ಎಲ್ಲ ಕಡೆನೂ ಕಲ್ಲೇ. ಆ ಕಲ್ಲಲ್ಲೂ ಯಾವ ರೀತಿ ತೋಟ ಬಂದಿದೆ ಅಂತ ನೀವು ಸ್ವಲ್ಪ ಇಲ್ಲಿ ಗಮನಿಸ್ಬೋದು. ಇಲ್ಲಿ ಎಂಟ್ರೆನ್ಸು, ಇಲ್ಲಿ ಎಂಟ್ರೆನ್ಸಲ್ಲಿ ಅವರು ಆರಂಭದಲ್ಲೇ ಒಂದು ನಾಯಿಗೆ ಒಂದು ಮನೆ ಮಾಡ್ಕೊಂಡಿದ್ದಾರೆ. ಮುಧೋಳ ಎರಡು ನಾಯಿಯನ್ನ ಇಲ್ಲಿ ಸಾಕಿದ್ದಾರೆ. ಇದು ನ ಭಾಳ ಚೆನ್ನಾಗಿ ಸಾಕಿದ್ದಾರೆ. ಅದು ಭಾಳ ಚಿಕ್ಕ ಚಿಕ್ಕ ಮರಿಗಳಾಯಿತು. ಒಂದು ಮೂರು ತಿಂಗಳ ಹಿಂದೆ, ಒಂದು ಒಂದು ವರ್ಷದಿಂದ ಅದು ಚಿಕ್ಕ ಚಿಕ್ಕ ಮರಿಗಳು. ಇವಾಗ ಅದು ಈ ರೀತಿ ನಾಯಿಗೊಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಆಮೇಲೆ ಅವರು ಬಂದಾಗ ಇರ್ಲಿಕ್ಕೆ ಅಂದ್ಬಿಟ್ಟು ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಒಂದು ಚಿಕ್ಕದಾಗಿ ಅವ್ರು ಬಂದ್ರು ಇಲ್ಲಿ ಉಳ್ಕೊಳ್ಳೋಕ್ಕೆ ಒಂದು ಚಿಕ್ಕದಾಗಿ ಉಳ್ಕೊಳ್ಳೋಕೆ ಒಂದು ಮನೆ ಥರ ಮಾಡ್ಕೊಂಡಿದ್ದಾರೆ. ಕೆಲವೊಮ್ಮೆ ಬಂದಾಗ ಅವರು ಇಲ್ಲಿ ವಾರದಲ್ಲಿ ಒಂದು ಐ ಎರಡು ದಿನ ಇಲ್ಲಿದ್ದು ಅವರು ಡ್ಯೂಟಿಯನ್ನು ಮಾಡ್ತಾರೆ. ಇದು ನಾಯಿಗೆ ಒಂದು ಮನೆ ಮಾಡ್ಕೊಂಡಿದ್ದಾರೆ. ಮತ್ತೆ ಅವರು ಇಲ್ಲಿ ಇರ್ಲಿಕ್ಕೆ ಒಂದು ಒಂದು ಸ್ವಲ್ಪ ವ್ಯವಸ್ಥಿತವಾಗಿ ಒಂದು ಇದನ್ನು ಮಾಡ್ಕೊಂಡಿದ್ದಾರೆ. ಮತ್ತೆ ಎಲ್ಲ ಕಡೆನೂ ಅವರು ಕ್ಯಾಮರಾ ಹಾಕಿದ್ದಾರೆ ನೋಡಿ. ಅಲ್ಲೊಂದು ಕ್ಯಾಮರಾವನ್ನು ಹಾಕಿದ್ದಾರೆ, ಅಲ್ಲೊಂದು ಲೈಟ್ ಇದೆ. ಮತ್ತೆ ಆ ಕಡೆ ಸೈಡಲ್ಲೂ ಅವರು ಕ್ಯಾಮರಾವನ್ನು ಹಾಕೊಂಡಿದ್ದಾರೆ. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಎಡಗಡೆ ಬಲಗಡೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅಂದ್ಬಿಟ್ಟು ಅಡಿಕೆ ಗಿಡವನ್ನ ಇಲ್ಲಿ ಒಂದು ಹಾಕೊಂಡಿದ್ದಾರೆ. ಸುತ್ತಮುತ್ತ ಎಲ್ಲ ಇಲ್ಲಿ ಹೂವಿನ ಗಿಡ ಇದೆ. ಆಮೇಲೆ ಇದೊಂದು ಸಣ್ಣದೊಂದು ಪಾಂಡ್ ತರ, ಇಲ್ಲಿ ಕೆಲವು ಮೀನು ಮರಿಗಳನ್ನ ಬಿಟ್ಟಿದ್ದಾರೆ. ಇಲ್ಲಿ ಈ ನೀರು ನಮ್ಮ ಕೃಷಿಗೆ ತುಂಬಾ ಒಳ್ಳೇದು. ಈ ನೀರನ್ನ ನಾವು ಒಂದು ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಈ ನೀರನ್ನ ತೆಗೆದು ನಮ್ಮ ಜಮೀನಿಗೆ ಹಾಕೊಂಡಾಗ ಇದು ಜೀವದ ನೀರು, ಜೀವಂತ ನೀರಿದು. ನಾವು ಬೋರಿಂದ ನೇರವಾಗಿ ಕೃಷಿಗೆ ಕೊಡೋ ಬದಲು ನೀರನ್ನ ಸಂಗ್ರಹಿಸ್ಕೊಂಡು ಅಲ್ಲಿ ಕಪ್ಪೆ, ಮೀನು, ಚೇಳು, ಹಾವು ಎಲ್ಲ ಇದ್ದು ಅಲ್ಲಿ ವಿಸರ್ಜನೆ ಮಾಡಿದಾಗ ಅದು ಸೂರ್ಯನ ಕಿರಣಗಳನ್ನು ತಗೊಂಡು ವಾತಾವರಣದಲ್ಲಿರುವಂತಹ ಇದು ಎಕ್ಸ್ಪೋಸ್ ಆದಾಗ ಅದು ಜೀವಂತ ನೀರು. ಇದು ಜೀವಜಲ ಅಂತ ಹೇಳೋದು ಇದಕ್ಕೆ. ಇದು ಜೀವಜಲ. ಇದನ್ನ ನೀವು ಕೃಷಿ ಕೊಡ್ಬೇಕು. ಅದೇ ರೀತಿ ತೋಟದೊಳಗಡೆ ಈಗ ಗಿಡಗಳೆಲ್ಲ ದೊಡ್ಡದಾಗಿರೋದ್ರಿಂದ ಇಲ್ಲಿ ಕೋಳಿಗಳನ್ನೆಲ್ಲ ಬಿಟ್ಕೊಂಡಿದ್ದಾರೆ. ಬೇರೆ ಬೇರೆ ತರದ ಕೋಳಿಗಳನ್ನ ನೋಡ್ಬೋದು ನೀವು ಇಲ್ಲಿ. ತುಂಬಾ ತರದ ಬೇರೆ ಬೇರೆ ನಮೂನೆಯ ಕೋಳಿಗಳನ್ನ ಮಾಡ್ಕೊಂಡಿದ್ದಾರೆ. ಆಮೇಲೆ ಇದೊಂದು ಬಾಕ್ಸು ಮುಂದೆ ಒಂದು ಮೊಲಕೋ ಅಥವಾ ನಾಯಿಗೋ ಏನೋ ಒಂದು ಇಟ್ಕೊಳ್ಳೋಕೆ ಅಂತೇಳಿ ಒಂದು ಇದು ಮಾಡ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ಕಬ್ಬನ್ನ ಬೆಳ್ಕೊಂಡಿದ್ದಾರೆ ನೋಡಿ, ಕಬ್ಬು. ಈಗ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಈ ಸಂಕ್ರಾಂತಿಗೆ ಯಾವುದೋ ಒಂದು ಹಬ್ಬ ಹುಣ್ಣಿಮೆ ಆದಾಗ ಕಬ್ಬನ್ನು ಸಮೇತ ನಾವು ದುಡ್ಡು ಕೊಟ್ಟು ತರುವಂಥ ವ್ಯವಸ್ಥೆ ಮಾಡ್ಕೊಳ್ತೀವಿ, ಅದಾಗಬಾರ್ದು. ಅದಕ್ಕೆ ಅವ್ರು ಕಬ್ಬನ್ನು ಸಮೇತ ಇಲ್ಲಿ ಹಾಕೊಂಡಿದ್ದಾರೆ. ನಿಮ್ಮ ಗಣೇಶನ ಹಬ್ಬ ಆಗ್ಬೋದು ಅಥವಾ ಸಂಕ್ರಾಂತಿ ಆಗ್ಬೋದು, ಇನ್ನೇ ನಾಳೆ ನಾಡ್ದು ಸಂಕ್ರಾಂತಿ ಬರ್ತಲ್ಲ, ಸಂಕ್ರಾಂತಿ ಬಂದಾಗ ನಿಮ್ಮ ಜಮೀನಿನ ಕಬ್ಬನ್ನೇ ನೀವು ಬಳಸ್ಕೊಳ್ಬೇಕು. ಆಮೇಲೆ ಇದೆಲ್ಲ ಕುಂಡಿ ಪಲ್ಯ ಸೊಪ್ಪು ಅಂದ್ಬಿಟ್ಟು ಇದರ ಪಲ್ಯ ಬಂದಾಗ ಹೋದಾಗ ಅವರು ಇಲ್ಲಿ ಬಂದು ಕೆಲಸ ಮಾಡಿ ಹೋಗುವಾಗ ಇಲ್ಲಿ ತರಕಾರಿ ಇಲ್ಲಿ ಇದನ್ನೆಲ್ಲ ಅವರು ತಗೊಂಡು ಹೋಗ್ತಾರೆ. ಆಮೇಲೆ ಇಲ್ಲಿ ಸ್ವಲ್ಪ ತರಕಾರಿ ಎಲ್ಲ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ನೋಡಿ ಇಲ್ಲಿ ಮನೆ ಪಕ್ಕದಲ್ಲಿ ಈ ಬದನೆಕಾಯಿ ಬದನೆಕಾಯಿ ಗಿಡವನ್ನು ಹಾಕೊಂಡಿದ್ದಾರೆ. ಆಮೇಲೆ ಇಲ್ಲಿ ಮೆಣಸಿನಕಾಯಿಯ ಗಿಡವನ್ನ, ತರಕಾರಿಯನ್ನ, ಅವ್ರಿಗೆ ಬೇಕಾದಷ್ಟು ತರಕಾರಿಗಳನ್ನ ಇಲ್ಲೆಲ್ಲ ಹಾಕೊಂಡಿದ್ದಾರೆ. ಅಲ್ಲೊಂದು ಸೂರ್ಯಕಾಂತಿನೂ ಇದೆ. ಮತ್ತೆ ಬೇರೆ ಬಾಳೆ ಈ ಥರ ಎಲ್ಲ ಇಲ್ಲಿ ಅವರು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಆ ಇದ್ರದ್ದು ಸುತ್ತ ಅಷ್ಟೇ. ಆ ಇಲ್ಲೂ ನಾವು ಒಂದು ಆರಾರು ಅಡಿಗೆ ಅಗಸೆ, ಗ್ಲಿರಿಸೀಡಿಯಾ, ನುಗ್ಗೆ ನೋಡಿ ಇಲ್ಲಿ ಇವಾಗ ಇದೊಂದು ಪುಟ್ಟ ಗಿಡ, ಈ ಒಂದು ಚಿಕ್ಕದೊಂದು ಸೀಬೆ ಗಿಡದಲ್ಲಿ ನೋಡಿ ಎಷ್ಟು ಸುಂದರವಾದ ಕಾಯಿ ಬಂದಿದೆ. ಈ ಗಿಡ ಈಗ ತುಂಬಾ ಚಿಕ್ಕದಾಗಿರೋದ್ರಿಂದ ಈ ಕಾಯಿಯನ್ನ ನಾವು ಬೇಗ ಕಿತ್ಕೊಂಡ್ಬಿಡ್ಬೇಕು. ಇಲ್ದ್ರೆ ಏನಾಗ್ತದೆ, ಈ ಗಿಡಕ್ಕೆ ಬಹಳ ಸೋಲಾಗ್ತದೆ. ಒಂದು ವರ್ಷ ಎರಡು ವರ್ಷ ಆದ್ಮೇಲೆ ಗಿಡ ದೊಡ್ಡದಾದ್ಮೇಲೆ ಬೇಕಾದ್ರೆ ನಾವು ಒಂದು ಹತ್ತು ಕಾಯಿನ ಬಿಡ್ಬೋದು. ಅದೇ ರೀತಿ ಇಲ್ಲಿ ಮರಗೆಣಸು, ಮರಗೆಣಸು ನೋಡಿ ಎಂತ ಒಳ್ಳೆ ಲುಕ್ಕಲ್ಲಿದೆ. ಮರಗೆಣಸು ಇಲ್ಲಿ ಬಹಳ ಚೆನ್ನಾಗಿ ಬಂದಿದೆ. ಹಾಗೆ ಇಲ್ಲಿ ಬೇರೆ ಬೇರೆ ಆ ಗಿಡಗಳನ್ನ ಈಗ ಅಗಸೆ, ಗ್ಲಿಸಿಡಿಯಾ, ಅಗಸೆ, ಗ್ಲಿಸಿಡಿಯಾ, ನುಗ್ಗೆ ಲೈನಲ್ಲಿ ಹಾಕಿದ್ದೀವಿ. ಈ ಭಾಗದಲ್ಲಿ ತುಂಬಾ ತೇವಾಂಶ ಇದ್ದದ್ರಿಂದ ಇಲ್ಲಿ ಕೆಲವು ಗಿಡಗಳು ನೀರು ಹೆಚ್ಚಾಗಿ ಹೋಗಿರೋದಕ್ಕೆ ತುಂಬಾ ಇದಿದೆ. ಹೀಗೆ ಅಗಸೆ ಗಿಡಗಳನ್ನ ಹತ್ತತ್ತಡಿಗೆ ಒಂದೊಂದು ಗಿಡಗಳನ್ನ ಹೈಟಲ್ಲಿ ಬಿಟ್ಕೊಂಡಿದ್ದೇವೆ, ಬಿಟ್ಕೊಂಡಿದ್ದಾರೆ ಈ ರೀತಿ. ಇಲ್ಲಿ ಅಗಸೆ, ಈ ಅಗಸೆ ಗಿಡದಲ್ಲಿ ಇಲ್ಲಿಂದ ಇಲ್ಲಿಗೆ ಅಗಸೆಗೆ ಒಂದು ಹತ್ತಡಿ. ಈಗ ಇದಕ್ಕೆಲ್ಲ ಪೆಪ್ಪರು ಆಗ್ಲೇ ನೋಡಿ ಪೆಪ್ಪರ್ ಎಲ್ಲ ಹಾಕಿದ್ದಾರೆ, ಅಲ್ಲಿ ಪೆಪ್ಪರು, ಅಲ್ಲಿ ಪೆಪ್ಪರ್ ಬರುತ್ತೆ. ಮತ್ತೆ ಬಾಕಿ ಇದನ್ನೆಲ್ಲ ಇವಾಗ ಪ್ರೂನಿಂಗ್ ಮಾಡ್ಕೋಬೇಕು. ಅಲ್ಲಿ ಪೆಪ್ಪರ್ ಹಾಕಿದ್ದಾರೆ. ಇಲ್ಲಿ ನೋಡಿ ಹಾಗೆ ಒಂದೊಂದು ಗಿಡದ ಮಧ್ಯದಲ್ಲಿ ಇಲ್ಲಿ ಇಲ್ಲಿ ಪೆಪ್ಪರ್ ಬಂದಿದೆ, ಇಲ್ಲಿ ಪೆಪ್ಪರ್ ಇದೆ. ಆಮೇಲೆ ಬೇರೆ ಬೇರೆ ಹಣ್ಣಿನ ಗಿಡಗಳು, ಇದು ಚೆರಿ, ಚೆರಿ ಗಿಡ, ಆಮೇಲೆ ಇದು ಮಾವು, ಇದು ಮಾವು. ಹಾಗೆ ಇದು ನುಗ್ಗೆ ಲೈನಲ್ಲಿ ಇಲ್ಲಿ ಸಪೋಟ, ಇಲ್ಲಿ ಸಪೋಟ, ದಾಳಿಂಬೆ, ಆಮೇಲೆ ವಾಟರ್ ಆ್ಯಪಲ್ಲು ಎಲ್ಲ ಅಷ್ಟೇ. ಪ್ರತಿ ಜಾಗದಲ್ಲಿ ಮಾಡುವಾಗೆ ನಾವು ಒಂದು ಲೈನ್ ಅಗಸೆ, ಒಂದು ಲೈನ್ ಗ್ಲಿಸಿಡಿಯಾ, ಒಂದು ಲೈನ್ ನುಗ್ಗೆ, ಪುನಃ ಅಗಸೆ. ಈಗ ಇದನ್ನ ಸ್ವಲ್ಪ ಟ್ರಿಮ್ ಮಾಡೋಕ್ಕೆ ಒಂದು ಹೇಳಿದ್ದೇವೆ. ಈಗ ಹತ್ತು ಅಡಿಗೆ ಆ ರೀತಿ ಎತ್ತರವಾದ ಗಿಡಗಳನ್ನ ಹಾಗೆ ಬಿಟ್ಕೊಳ್ಬೇಕು, ಬಾಕಿ ಇರೋದನ್ನೆಲ್ಲ ಅಲ್ಲಿ ಟ್ರಿಮ್ ಮಾಡಬೇಕು. ಆ ಟ್ರಿಮ್ ಮಾಡುವಂಥದ್ದು ಈಗ ಕೆಲಸ ಚಾಲು ಆಗಿದೆ. ಅದು ಹೇಗೆ ನಡೀತಾ ಇದೆ ಅನ್ನೋದನ್ನ ಟ್ರಿಮ್ ಮಾಡಿದ್ರೆ ಯಾವ ರೀತಿ ಕಾಣಿಸುತ್ತೆ ಈಗ ನೋಡಿ. ನಿಮ್ಗೆ ಏನಾಗುತ್ತೆ ಅಂದ್ರೆ, ಈಗ ಟ್ರಿಮ್ ಮಾಡದೇ ಇದ್ರೆ ಮೊದಲು ಮಾಡೋಕೆ ಮೊದಲು ಈ ತರ ಇರುತ್ತೆ ನೋಡಿ ಟ್ರಿಮ್ಮು. ಇದನ್ನ ಟ್ರಿಮ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನ ನಾನು ನಿಮಗೆ ಮುಂದೆ ಅಲ್ಲಿ ತಿಳಿಸ್ತೇನೆ. ಇಲ್ಲಿ ಬೇರೆ ಬೇರೆ ಎಲ್ಲ ರೀತಿಯ ಹಣ್ಣಿನ ಗಿಡಗಳನ್ನ ಹಾಕಿದ್ದೇವೆ. ಇಲ್ಲಿ ನೋಡಿ, ಇದು ಇದು ನಮ್ಮ ಆ ನೇರಳೆ ನೇರಳೆ ಹನುಮಫಲ, ಇದು ಹನುಮಫಲ, ಅದು ಚಕ್ಕೆ, ಆಮೇಲೆ ಇದು ವಾಟರ್ ಆ್ಯಪಲ್ಲು, ಆಮೇಲೆ ಇದೆಲ್ಲ ನಿಮ್ಮ ಸಪೋಟ, ಸಪೋಟದ ಗಿಡ, ಆಮೇಲೆ ಇದೆಲ್ಲ ಒಂದು ಎಲ್ಲ ಗಿಡಗಳನ್ನೆಲ್ಲ ಆರಾರು ಅಡಿ ಆರು ಅಡಿ ಲೈನಲ್ಲಿ ಎಲ್ಲ ಥರದ ಗಿಡಗಳನ್ನು ಇಲ್ಲಿ ನಾವು ಇಲ್ಲಿ ಹಾಕೊಂಡಿದ್ದೇವೆ. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ನೆಟ್ ಕಟ್ಕೊಂಡು ನೀವು ತೋಟ ಏನಾದರೂ ಹಳೇದಾಯ್ತು ಅಂದಮೇಲೆ ನೀವೇನು ಮಾಡ್ಬೋದು ಅಂದರೆ ಈ ರೀತಿ ನೆಟ್ ಕಟ್ಕೊಂಡು ಬೇರೆ ಬೇರೆ ರೀತಿಯ ಕೋಳಿಗಳನ್ನು ನೋಡಿ ಇದ್ರೊಳಗಡೆ ಇಲ್ಲಿ ಬಲೆ ಹಾಕಿ ಕೋಳಿಗಳು, ಆಮೇಲೆ ಬಾತುಕೋಳಿ ಎಲ್ಲ ಇದೆ ನೋಡಿ. ಇಲ್ಲಿ ಎಲ್ಲ ಒಳಗಡೆ ಓಡಾಡ್ ಗಿಡಗಳೆಲ್ಲ ಇರೋದ್ರಿಂದ ಅವಕ್ಕೆ ಈ ಕಡೆಯಿಂದ ಬಂದಾಗ ನರಳಾಗುತ್ತೆ, ಈ ಕಡೆಯಿಂದ ಬಂದಾಗ ನರಳಾಗುತ್ತೆ. ಅವಕ್ಕೆ ಇಲ್ಲೇನೆ ಉಳ್ಕೊಳ್ಳೋಕೆ ಒಂದು ಬಾಕ್ಸ್ ಮಾಡಿದ್ದಾರೆ. ಅಲ್ಲಿ ಕುಡಿಯೋಕೆ ನೀರಿನ ವ್ಯವಸ್ಥೆನ ಅಲ್ಲೇ ಮಾಡಿದ್ದಾರೆ. ಅದರಿಂದ ಏನಾಗ್ತವೆ, ಇಲ್ಲಿ ಸ್ವಾಭಾವಿಕವಾಗಿ ಅವು ಬಂಧನದಲ್ಲಿದ್ರೂ ಸ್ವಾತಂತ್ರ್ಯವಾಗಿ ತಿರುಗಾಡ್ಕೊಂಡು ಅವಕ್ಕೆ ಬೇಕಾದಂಥ ನೀರನ್ನು ಅವು ಸೇವಿಸ್ಕೊಂಡು ಮಳೆ ಬಂದಾಗ ಇವು ಇಲ್ಲಿ ಬಂದು ಸೇರ್ಕೊಳ್ತವೆ. ನಾವು ಎಲ್ಲಿ ಅವಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಲ್ಲಿ ಮಳೆ ನಮ್ಗೆಲ್ಲ ಟೈಮ್ನಲ್ಲೂ ನಾವು ಓಡ್ ಬಂದು ಅದನ್ನ ಸರಿ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಅದಕ್ಕೆ ಕುಡಿಯೋ ನೀರನ್ನ ಅಲ್ಲೇ ವ್ಯವಸ್ಥೆ ಮಾಡ್ಕೋಬೇಕು, ಆಹಾರ ಅಲ್ಲೇ ಸಿಕ್ಕೋಂಗ್ ಮಾಡಬೇಕು, ಮತ್ತೆ ಅಲ್ಲೇ ಆಶ್ರಯನೂ ಇರಂಗಿರ್ಬೇಕು. ಅವಾಗ ನಮಗೆ ಕೆಲಸ ಕಡಿಮೆ, ಟೆನ್ಷನ್. ಈಗ ಒಂದು ರಾತ್ರಿ ನಾವು ಎಲ್ಲಾದ್ರೂ ಹೊರಗಡೆ ಹೋದ್ರು ಅಂತ ಇಟ್ಕೊಳ್ಳಿ, ಆಗ ನಾವು ಇದೆಲ್ಲ ವ್ಯವಸ್ಥೆ ಮಾಡ್ಬಿಟ್ಟು ಹೋದ್ರೆ ಆರಾಮಾಗಿ ಅವು ಆಹಾರ ಬೇಕಾದ ಆಹಾರ ತಿನ್ಕೊಳ್ತವೆ, ನೀರು ಬೇಕಾದ ನೀರು ಕುಡ್ಕೊಳ್ತವೆ, ಮತ್ತೆ ಸ್ವಚ್ಛಂದವಾಗಿ ಓಡಾಡ್ಕೊಳ್ತವೆ. ಆಮೇಲೆ ಈ ಬಾಕ್ಸ್ ಒಳಗಡೆ ಬಂದು ಆರಾಮಾಗಿ ಸೇರ್ಕೊಳ್ತವೆ. ಆಗ ನಮಗೆ ಕೆಲಸ ಕಡಿಮೆ ಆಗ್ತದೆ. ಈ ರೀತಿ ವ್ಯವಸ್ಥೆ ಮಾಡ್ಕೊಳ್ಬೇಕು, ಅದು ಬಹಳ ಮುಖ್ಯ. ಕುಡಿಲಿಕ್ಕೆ ಇರ್ಲಿ ಅಂದ್ಬಿಟ್ಟು ಇಲ್ಲಿ ಕೈ ಕಾಲು ತೊಳೆಯಕ್ಕೆ ಅಂದ್ಬಿಟ್ಟು ಓಪನ್ ಆಗಿ ಇಲ್ಲೊಂದು ಬಕೆಟ್ ತೊಟ್ಟಿ ಎಲ್ಲ ಇಟ್ಕೊಂಡಿದ್ದಾರೆ. ಇಲ್ಲಿ ನಮಗೆ ಅರ್ಜೆಂಟ್ಗೆ ಬೇಕು ಅಂದ್ರೆ ನಾವು ನೀರು ಇಲ್ಲಿಂದ ತಗೊಳ್ಬೋದು. ಅದನ್ನ ಇಲ್ಲೇನೆ ಡ್ರಾಪ್ ಮಾಡ್ಕೊಳ್ಳೋಕೆ ಇಲ್ಲೊಂದು ಗೇಟ್ ವಾಲ್ ಇಟ್ಕೊಂಡು ಎಲ್ಲೆಲ್ಲಿ ಬೇಕಲ್ಲೆಲ್ಲ ಗೇಟ್ ನೀರನ್ನ ಹೋಗ್ಲಿಕ್ಕೆ ಅಂತೇಳಿ ಬರ್ಲಿಕ್ಕೆ ಅಂತೇಳಿ ಸಂಗ್ರಹಿಸ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಹಾಗೆ ಕೆಲವು ಕೋಳಿಗಳನ್ನ ಸ್ವಾತಂತ್ರ್ಯವಾಗಿ ಹೊರಗಡೆ ಓಡಾಡಕ್ ಬಿಟ್ಟಿದೆ ನೋಡಿ. ಕೆಲವು ತರದ ಕೋಳಿಗಳು, ಆ ಇದು ಯಾವ ಯಾವ್ದು ಅಂತ ಕೆಲವೆಲ್ಲ ನೀವೇ ನೇಮ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇದರಲ್ಲಿ ಟರ್ಕಿನೂ ಇದೆ, ಆ ಟರ್ಕಿ ಕೋಳಿ, ಅದೆಲ್ಲ ಟರ್ಕಿನೇ ಅದು. ಅವುಗಳು ಕೆಲವನ್ನೆಲ್ಲ ಫ್ರೀಯಾಗಿ ಓಡಾಡೋಕ್ಕೆ ಬಿಟ್ಟಿದ್ದಾರೆ, ಇನ್ನು ಕೆಲವನ್ನೆಲ್ಲ ಅಲ್ಲೇ ಹಾ ಕೂಡಾಕಿದ್ದಾರೆ ನೋಡಿ. ಇಲ್ಲಿ ಕುಡಿಲಿಕ್ಕೆ ನೀರು, ಕುಡಿಲಿಕ್ಕೆ ಕುಡಿಲಿಕ್ಕೆ ನೀರು, ಆ ಕಡೆ ಸೈಡ್ನಲ್ಲಿ ಕುಡಿಲಿಕ್ಕೆ ನೀರು, ಮತ್ತೆ ಅಲ್ಲಿ ಆಶ್ರಯಕ್ಕೆ ಬಾಕ್ಸು. ಇದು ಒಂದು ವಿಶಾಲವಾದ ರಸ್ತೆ ಬಿಟ್ಕೊಂಡಿದ್ದಾರೆ ಅವರು. ಈ ಜಮೀನಿಗೆ ನಾವು ಮಾಡುವಾಗ ಒಂದು ಪ್ಲಾನ್ ಮಾಡಿ ಮಾಡಿರೋದು. ಮುಂದೆ ಫ್ಯೂಚರ್ ಅಲ್ಲಿ ಅವ್ರದ್ದು ಇಲ್ಲಿ ತುಂಬಾ ಯೋಜನೆಗಳಿದೆ. ಒಂದು ನ್ಯಾಚುರೋಪತಿ ಸೆಂಟರ್ ಮಾಡಬೇಕು, ಒಂದು ಯೋಗ ಸೆಂಟರ್ ಮಾಡಬೇಕು, ಆಮೇಲೆ ಒಂದು ಟ್ರೈನಿಂಗ್ ಸೆಂಟರ್ ಮಾಡಬೇಕು. ಇನ್ನು ತುಂಬಾ ತರದಲ್ಲಿ ಅವರೊಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಆ ಪ್ಲಾನ್ ಪ್ರಕಾರ ಇದನ್ನ ಇಲ್ಲಿ ಮಾಡ್ಕೊಂಡಿದ್ದಾರೆ. ಅದರಿಂದ ಇಲ್ಲಿ ಕಡಿಮೆ ಅಂತ ಹೇಳಿದ್ರೆ ಮಧ್ಯದಲ್ಲಿ ಒಂದು ಮೂವತ್ತಡಿ ರೋಡನ್ನ ವಿಶಾಲವಾಗಿ ಬಿಟ್ಟಿದ್ದಾರೆ. ಇಲ್ಲಿಂದ ಕೊನೆಯವರೆಗೆ, ಈ ಮೂರು ಎಕರೆಗೆ ಕೊನೆಯವರೆಗೂ ಮಾಡಿದ್ದಾರೆ. ಈ ಮಧ್ಯದಲ್ಲಿ ಇವಾಗ ಸಣ್ಣ ಸಣ್ಣ ಶೆಡ್ ಗಿಡ್ಡೆಲ್ಲ ಅದೇನಪ್ಪ ಅಂದ್ರೆ ಈಗ ತಾತ್ಕಾಲಿಕವಾಗಿ ಅವರು ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಷ್ಟೇ. ಇದು ಮೂವತ್ತಡಿ ಇದು ವಿಶಾಲವಾದ ರಸ್ತೆ ಇದೆ. ಅದ್ರ ಪಕ್ಕದಲ್ಲಿ ಪೈಪ್ ಲೈನ್ ಬಿಟ್ಕೊಂಡಿದ್ದಾರೆ.
ಇಲ್ಲಿ ನೋಡಿ, ತೊಗರಿಯನ್ನ ಹಾಕಿದ್ದಾರೆ ಈ ತರ. ಇಲ್ಲಿ ಪಕ್ಕದಲ್ಲಿ ತೊಗರಿ ಹಾಕಿದ್ದಾರೆ. ಇದು ಇಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಕೆಲವೊಮ್ಮೆ ಒಂದು ಗಿಡಗಳನ್ನ ಹಾಕ್ಬಿಟ್ಟು ಹಾಗೆ ಬಿಟ್ಬಿಡ್ತೀವಿ. ಈಗ ತೊಗರಿ ಗಾಳಿಗೆ ಬೀಳಬಾರ್ದು ಅಂದ್ಬಿಟ್ಟು ಅದಕ್ಕೆ ಒಂದು ಸಪೋರ್ಟ್ ಆಗಿ ಪಕ್ಕದಲ್ಲಿ ಕಂಬ ಹಾಕಿ ನೋಡಿ ಇಲ್ಲಿ ತಂತಿಯನ್ನ ಕಟ್ಟಿದ್ದಾರೆ. ಅವಾಗ ಏನಾಗುತ್ತೆ, ಇದು ರಸ್ತೆಗೆ ನಮ್ಗೆ ಈ ಕಡೆ ಬರಲ್ಲ. ಈಗ ನೋಡಿ, ಈ ರೀತಿ ಗೂಟ ಹೊಡೆದ್ಬಿಟ್ಟು ತೊಗರಿ ಗಿಡದ ಪಕ್ಕದಲ್ಲಿ ಗೂಟ ಕಟ್ಬಿಟ್ಟು ಈ ರೀತಿ ತಂತಿ ಕಟ್ಕೊಂಡಾಗ ಅದು ನಮ್ಮ ರಸ್ತೆಗೆ ಈ ಕಡೆಗೆ ಅದು ಬಂದು ನಮಗ್ ಡಿಸ್ಟರ್ಬ್ ಮಾಡಲ್ಲ, ಮತ್ತೆ ಗಿಡ ಅದು ನೆಲಕ್ಕೆ ಬಿದ್ದೋಗಲ್ಲ. ಅದಕ್ಕೊಂದು ಒಳ್ಳೆಯ ಪ್ಲಾನ್ ಅನ್ನು ಮಾಡಿದ್ದಾರೆ. ಈ ಗೇಟಿಂದ ಸ್ಟ್ರೈಟ್ ಜಮೀನ ಕೊನೆಯವರೆಗೂ ಒಂದು ಮೂವತ್ತಡಿ ರಸ್ತೆಯನ್ನು ಬಿಟ್ಕೊಂಡಿದ್ದಾರೆ. ಇಲ್ಲಿ ಈ ರಸ್ತೆಯ ಕೊನೆಯವರೆಗೂ ಆ ಎಲ್ಲಿ ಬೇಕಾದ್ರೆ ಆರಾಮಾಗಿ ಅಡ್ಡಾಡ್ಬೋದು. ನೋಡಿ, ಅಲ್ಲಿ ಅಗಸೆ ಆ ರೀತಿ ಹೈಟಲ್ಲಿ ಬರುತ್ತೆ ಅದು. ಆ ಹೈಟಲ್ಲಿ ಬಂದಿರುವಂಥ ಅಗಸೆ ಅಲ್ಲಿರುತ್ತೆ. ಆಮೇಲೆ ಎಲ್ಲ ಮಧ್ಯ ಮಧ್ಯದಲ್ಲಿ ಪುಲ್ಲುಣಿ ಮಾಡ್ಕೊಂಡಿದೀವಿ. ಈಗ ಒಳ್ಳೆ ಅಗಸೆದು ಸೀಸನ್ನು, ಅಗಸೆ ಕಾಯಿ ಆ ಬರುವಂಥ ಟೈಮ್ ಆಗಿದೆ. ಹೂವದ ಬಗ್ಗೆ ತುಂಬ ಹೇಳಿದ್ದೀನಿ. ಹೂವನ್ನು ಪಲ್ಯದ ರೂಪದಲ್ಲೋ ಸಾಂಬಾರ್ ರೂಪದಲ್ಲೋ ಹಾಕಿ ಅದನ್ನ ಬಳಸ್ಕೊಳ್ಳಿ. ನಾವು ಇವತ್ತು ಕೆಲವು ಭಾಳ ಪ್ರಾಮುಖ್ಯವಾದ ಗಿಡಗಳನ್ನ ತಂದಿದ್ದೀವಿ. ಅದರಲ್ಲಿ ಈ ಖರ್ಜೂರ ಖರ್ಜೂರದ ಗಿಡವನ್ನ ಅವರು ತುಂಬಾ ಕೇಳ್ತಾ ಇದ್ರು, ರಸ್ತೆ ಪಕ್ಕದಲ್ಲಿ ಹಾಕ್ಬೇಕು ಅಂದ್ಬಿಟ್ಟು. ಆ ಖರ್ಜೂರ ಗಿಡವನ್ನ ತರುವ ನೆಪದಲ್ಲಿ ನಾವು ಇವತ್ತು ಬಂದಿದ್ದೀವಿ ಇಲ್ಲಿಗೆ. ಆಮೇಲೆ ಅದೇ ರೀತಿ ಪೆಪ್ಪರ್ ಅಂತ ತಂದಿದ್ದೀವಿ. ಇನ್ನು ಬಾಕಿ ಉಳಿದ ಗಿಡಗಳನ್ನೆಲ್ಲ ಅಲ್ಲಿ ಇವಾಗ ಆಗಲೇ ಪ್ಲಾಂಟೇಶನ್ ಮಾಡ್ತಾ ಇದ್ದಾರೆ. ಈ ಖರ್ಜೂರ ಗಿಡವನ್ನ ನಾವು ಇಲ್ಲಿ ನಡ್ಲಿಕ್ಕೆ ಅಂತ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇನ್ನೆಲ್ಲ ನಾವು ಬಳಸುವಂತ ಒಂದು ಎಕ್ವಿಪ್ಮೆಂಟ್ಸು. ಈಗ ನೋಡಿ, ತೊಗರಿ ಗಿಡ ಏನಾಗ್ತದೆ, ಗಾಳಿಗೆ ಆ ಕಡೆಗೆ ಬಗ್ಗಿದೆ, ಅದೊಂದು ಪರವಾಗಿಲ್ಲ. ಅಲ್ಲೂ ತಂತಿ ಕಟ್ಟಿದ್ದಾರೆ, ಅದು ಬಗ್ಗೋ ಥರ ನೋಡಿದರೆ. ಇದು ನೋಡಿ, ಇದು ಬೆಟ್ಟದ ನೆಲ್ಲಿ ರಸ್ತೆ ಪಕ್ಕದಲ್ಲಿ ಆಗಿರೋದ್ರಿಂದ ನೋಡಿ ಬೆಟ್ಟದ ನೆಲ್ಲಿ ಬಹಳ ಅದ್ಭುತವಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ ಇದು ಬೆಟ್ಟದ ನೆಲ್ಲಿ. ಇಲ್ಲಿ ಅವರು ಮುಂದಿನ ದಿನಗಳಲ್ಲಿ ಏನೇನು ಮಾಡಬೇಕು ಅಂತ ಪ್ಲಾನ್ ಮಾಡಿಕೊಂಡು ಅದಕ್ಕೆ ತಕ್ಕಾದ ಗಿಡಗಳನ್ನ ಇಲ್ಲಿ ಹಾಕಿದ್ದಾರೆ. ಇದೆಲ್ಲ ಈಗ ನಾವು ತಂದಿರುವಂಥ ಇದು ವರ್ಮಿಂಗ್ ಕಾಂಪೋಸ್ಟ್. ಇದು ಈ ವರ್ಮಿಂಗ್ ಕಾಂಪೋಸ್ಟ್ಗಳೆಲ್ಲ ಇವತ್ತು ನಾವು ಗಿಡಕ್ಕೆ ಅಪ್ಲೈ ಮಾಡಿ ಹೋಗ್ತೇವೆ. ಅವರು ಇಲ್ಲಿ ದನದ ಗೊಬ್ಬರವನ್ನೆಲ್ಲ ತಂದು ಯಾವ ರೀತಿ ವರ್ಮಿಂಗ್ ಕಾಂಪೋಸ್ಟ್ ಮಾಡ್ಕೋಬೇಕು ಅಂತ ಅವರು ಇಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ. ಇದು ಮೊದಲು ಈ ಮೂರು ಎಕರೆ ಜಾಗವನ್ನ ಆ ತುಂಬಾ ಕಲ್ಲಿಂದ ಕೂಡಿದ್ದು, ತುಂಬಾ ಕಲ್ಲು. ನೀವು ಎಲ್ಲಿ ಬೇಕಾದ್ರೂ ನೋಡ್ಬೋದು, ಇಲ್ಲಿ ಎಲ್ಲಿ ನೋಡಿದ್ರು ಇದು ಕಲ್ಲೇನಿದೆ. ಹೀಗೆ ಒಂದು ಮಿನಿ ಆ ಟ್ರ್ಯಾಕ್ಟರ್ನ ಟಿಲ್ಲರ್ನ ಇಟ್ಕೊಂಡಿದ್ದಾರೆ, ಮಿನಿ ಟಿಲ್ಲರು. ಈ ಟಿಲ್ಲರ್ನ ಅವರು ಅಲ್ಲಿ ಕೆಲಸಕ್ಕೆ ಇದನ್ನ ಬಳಸ್ತಾರೆ. ಆ ಜಾಸ್ತಿ ಕಲ್ಲಿರೋದ್ರಿಂದ ಇಲ್ಲಿ ಏನಾಗಿದೆ ಅಂತಂದ್ರೆ ಯಾವುದನ್ನು ಇಲ್ಲಿ ಅಷ್ಟು ಕ್ಲೀನಾಗಿ ಮಣ್ಣು ತೆಗಿಲಿಕ್ಕೆ ಆಗೋದಿಲ್ಲ, ತುಂಬಾ ಕಷ್ಟ. ಅದಕ್ಕೆಲ್ಲ ಅವರು ಈ ಸೊಪ್ಪನ್ನ ಅಲ್ಲಿ ಅಲ್ಲಿ ಹಾಕೊಂಡು ಈ ಥರ ಒಂದು ಶೆಡ್ಡನ್ನು ಮಾಡಿಕೊಂಡು ಇಲ್ಲಿ ಒಂದು ಎರಡು ದನಗಳನ್ನ ಕಟ್ಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡಿ ಈ ತೊಟ್ಟಿಯನ್ನ ಸೊಪ್ಪನ್ನೆಲ್ಲ ಇಲ್ಲಿ ಕೊಳೆ ಹಾಕಿ ಇಲ್ಲಿ ಕೊಳೆ ಹಾಕಿ ಇದನ್ನೆಲ್ಲ ವರ್ಮಿಂಗ್ ಕಾಂಪೋಸ್ಟು ಇಲ್ಲಿ ಆಟೋಮೆಟಿಕ್ ಆಗಿ ಇಲ್ಲಿ ಎರೆಹುಳ ಇಲ್ಲೇ ಉತ್ಪನ್ನ ಆಗ್ತದೆ. ಊರ ಎರೆಹುಳವನ್ನ ಇಲ್ಲಿಂದ ಹೊರಗಡೆ ತರೋಂಗೇನಿಲ್ಲ. ನೀವು ಈ ರೀತಿ ಅದಕ್ಕೊಂದು ಅವಕಾಶ ಜಾಗ ಮಾಡಿಕೊಟ್ರೆ ಆ ಎರೆಹುಳ ಇಲ್ಲಿ ನೆರಳಲ್ಲಿ ಇಲ್ಲಿ ಬರ್ತದೆ. ಇದನ್ನ ನಾವು ಅವರು ನಲ್ವತ್ತು ನಲ್ವತ್ತೈದು ದಿನದಲ್ಲಿ ಎರೆಹುಳವನ್ನ ಬಳಸ್ಕೊಳ್ಬೋದು. ಅದಕ್ಕೆ ಬೇಕಾದಂತಹ ಹಸಿ ಗೊಬ್ಬರವನ್ನ ಬಡ್ಕೊಂಡಿದ್ದಾರೆ. ಅದೇ ರೀತಿ ಇಲ್ಲಿ ಶುದ್ಧವಾದ ನೀರು, ನೀರೇನು ಬೇಕು ಅಂದ್ರೆ ಮಿಕ್ಸ್ ಮಾಡ್ಕೊಳಕ್ಕೆ ಅಂತೇಳಿ ನೀರನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಆಮೇಲೆ ಅದೇ ಬೇರೆ ಬೇರೆ ರೀತಿಯ ಇದನ್ನ ಇಲ್ಲಿ ಡ್ರಮ್ಮಲ್ಲಿ ಕೊಳೆ ಹಾಕಿರೋದ್ರಿಂದ ಅದಲ್ಲಿ ಎಲ್ಲ ಉತ್ಪನ್ನ ಆಗ್ತಾ ಇರ್ತದೆ. ಆಮೇಲೆ ಅದನ್ನ ಬೇಕಾದಾಗ ತೆಗೆದು ಜಮೀನು ಬಳಸ್ಬೋದು. ನೋಡಿ ಕಲ್ಲು, ಇದೇ ರೀತಿ ಕಲ್ಲು ಇಲ್ಲಿ ಎಲ್ಲಿ ನೋಡಿದ್ರು ಈ ರೀತಿಯ ಕಲ್ಲು, ಬರೀ ಕಲ್ಲು, ಎಲ್ಲಿ ಕೈ ಹಾಕಿದ್ರು ಕಲ್ಲೇ. ಮೇನ್ ಬಹಳ ಮುಖ್ಯವಾಗಿ ಇದೇ ರೀತಿಯ ಕಲ್ಲು. ಈಗ ಗ್ಲೀಸಿಡಿಯಾವನ್ನ ಈ ರೀತಿ ಅವರು ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಈ ಕಡ್ಡಿಯನ್ನ ಬೇರೆ ಬೇರೆ ಇದಕ್ಕೆ ನಾವು ಬಳಸ್ಕೊಳ್ಬೋದು, ಆಧಾರವಾಗಿ ಬಳಸ್ಕೊಳ್ಬೋದು. ಹಾಗೆ ಇಲ್ಲಿ ಚಿಕ್ಕದಾಗಿ ಇದೆಲ್ಲ ರಸ್ತೆ ಭಾಗವನ್ನೇ, ಅಲ್ಲಿವರೆಗೂ ರಸ್ತೆ ಮಾಡಿ ಮುಂದೆ ಅವ್ರದ್ದೆಲ್ಲ ಯೋಜನೆಗಳು ನಡೆಯೋಕ್ ಮೊದಲು ರಸ್ತೆಗಳು ಈಗ ಖಾಲಿ ಆಗ್ಬಾರ್ದು ಅಂದ್ಬಿಟ್ಟು ಈ ರಸ್ತೆಗೆನೆ ಸ್ವಲ್ಪ ಮಣ್ಣನ್ನು ತಂದು ಹಾಕೊಂಡು ಅಲ್ಲಿ ಒಳಗಡೆ ತರಕಾರಿ ಬೇರೆ ಬೇರೆ ರೀತಿಯ ಕೆಲಸಗಳನ್ನ ಇಲ್ಲಿ ಮಾಡ್ಕೊಡ್ತಾರೆ. ಇದು ರಸ್ತೆ, ರಸ್ತೆನ ಈಗ ಅವ್ರು ಸದ್ಯಕ್ಕೆ ತರಕಾರಿಗೋ ಅದಕ್ಕೆ ಇದಕ್ಕೆ ಅಂತೇಳಿ ಅವ್ರು ಬಳಸ್ಕೊಡ್ತಾರೆ. ಕ್ಯಾರೆಟ್ ಹಾಕಿದ್ದಾರೆ, ಬೀಟ್ರೂಟ್ ಹಾಕಿದ್ದಾರೆ, ಹಾಗೆ ಲಾವಂಚ, ಮುಸ್ಕಿನ ಜೋಳ, ಸೊಪ್ಪು, ಕೀರೆ, ತರಕಾರಿ ಎಲ್ಲವನ್ನ ಇಲ್ಲಿ ಅವರು ಇಲ್ಲಿ ಆ ಥರ ಹಾಕೊಂಡಿದ್ದಾರೆ.